ಕುಮಾರ್ ಮಹಾಶಿವಯೋಗಿಯನ್ನ, ಮಣಕವಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರರಾದ ಪೂಜ್ಯ ಶ್ರೀ ಮೃತ್ಯುಂಜಯ ಅಪ್ಪಗಳನ್ನು ಸ್ಮರಣೆ ಮಾಡಿ, ರೇಣುಕಾಚಾರ್ಯ ಪ್ರೌಢಶಾಲೆ ಇಂಗಳೇಶ್ವರ 2000ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನ ಸಮಾರಂಭ. ಈ ಸಮಾರಂಭದ ವೇದಿಕೆಯ ಮೇಲೆ ಸನ್ನಿಧಾನವನ್ನು ದಯಪಾಲಿಸಿರುವಂತ ಪರಮ ಪೂಜ್ಯ ಶ್ರೀ ಬೃಂಗೇಶ್ವರ ಮಹಾಸ್ವಾಮಿಗಳು ಹಿರೇಮಠ ಇಂಗಳೇಶ್ವರ ಪೂಜ್ಯರಲ್ಲಿ ಭಕ್ತಿಯ ಶರಣುಗಳನ್ನ ಸಮರ್ಪಣೆಯನ್ನು ಮಾಡಿ, ಈ ಕಾರ್ಯಕ್ರಮಕ್ಕೆ ನಾನು ಬಹುತೇಕ ಇವ್ರು ಬಂದಾಗಲೂ ಭೇಟಿಯಾಗಿಲ್ಲ, ಅವ್ರ ಫೋನನ್ನ ರಿಸೀವ್ ಮಾಡಿಲ್ಲ. ಆದ್ರೆ ಎಲ್ಲವರು ಇವ್ರು ಒಪ್ಸ್ಯಾರ, ಅಲ್ಲಿಂದ ಹಿಡಿದು ಇಲ್ಲಿ ತನಕ ಬರ್ರಿ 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 ಅಂತ ತಿಳ್ಕೊಂಡು ಅವ್ರ ಮಠಕ್ಕರ ಇಟ್ಟು ಕರಿತಿದ್ರೆ ಇಲ್ಲ ನಮ್ಮನ್ನ, ಬಟ್ ಇಂಗ್ಲೀಷರ ಕಾರ್ಯಕ್ರಮಕ್ಕೆ ಬರ್ರಿ ಬರ್ರಿ ಅಂತ ಹೆಚ್ಚು ಕರೆದವರು ನಮ್ಮ ಪರಮ ಪೂಜ್ಯರಾಗಿರುವಂತ ಜಮಖಂಡಿ ಓಲಿ ಮಠದ ಆನಂದ ದೇವರು. ಅವರಲ್ಲೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಣೆಯನ್ನು ಮಾಡಿ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಮತ್ತೊಬ್ಬ ಪರಮ ಪೂಜ್ಯರಿದ್ದಾರೆ, ಅವರಲ್ಲಿ ಕೂಡ ಶರಣುಗಳನ್ನು ಹೇಳಿ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಸಿದ್ದಪ್ಪಜ್ಜ ಬಿದರಿಯವರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಜಾನಪದ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಿದ್ದಾರೆ. ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಬಹಳಷ್ಟು ಮಹನೀಯರು ಶಿಕ್ಷಕರು ಇಲ್ಲಿ ಕೂತಿದೆ, ಅವರೆಲ್ಲರಿಗೂ ಗುರುವಂದನ ಕಾರ್ಯಕ್ರಮವನ್ನ ನೆರವೇರಿಸುವುದಕ್ಕಾಗಿ ತಾವೆಲ್ಲ ಕೂಡಿದ್ದೀರಾ. ನಿಮ್ಮೆಲ್ಲರಿಗೂ ಸಹಿತ Basavanadu ಇನ ಎಲ್ಲ ಶರಣ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳು. ಬಹಳ ವಿಶೇಷ ಅಂತಂದ್ರೆ ನೋಡಿ, 2000ನೇ ಸಾಲಿನೊಳಗ ಬಹಳಷ್ಟು ಜನಗಳು ಓದುವಂತ ಟೈಮ್ದೊಳಗ ನಮ್ಮ ಜೀವನಕ್ಕ ನೋಡಿ, ತಾಯಿ ಆಗಿರತಕ್ಕಂಥವಳು ಜೀವ ಕೊಡ್ತಾಳ. ತಾಯಿ ಆಗಿರ್ತಕ್ಕಂಥವಳು ಜೀವ ಕೊಟ್ರೆ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಗುರುಗಳು ನಿಮಗೊಂದು ಪವಿತ್ರವಾಗಿರುವಂತ ಜೀವನವನ್ನ ಬೆಳಕಿಗೆ ತಂದು ಕೊಟ್ಟಾರಲ್ಲ, ಆ ಕಾರಣಕ್ಕೆ ಇವತ್ತಿನ ದಿವಸ ಅವರಿಗೆ ಗುರುವಂದನ ಕಾರ್ಯಕ್ರಮವನ್ನ ಬಹಳಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಒಂದು ಬಹಳಷ್ಟು ಮಂದಿಗೆ ನಾ ಚಂದ ಕಾಣ್ಬೇಕು ಅನ್ನೋದು ಬಹಳ ಮಂದಿಗೆ ಈ ಒಂದು ಇದು ಹುಟ್ಟ್ಯದ, ನಾ ಮತ್ತೊಬ್ಬರಿಗೆ ಚಂದ ಕಾಣ್ಬೇಕಂತ. ಮತ್ತೊಬ್ಬರಿಗೆ ಚಂದ ಕಾಣ್ಬೇಕು ಅನ್ನೋದ್ರಾಗ ತಮ್ಮ ಜೀವನ ಅಂತ್ಯ ಮಾಡ್ಕೊಂಡವ್ರು ರಗಡ್ ಮಂದಿ ಅದಾರ. ನೋಡ್ರಿ, ನೀವು ಮಕ ಹೆಂಗ್ ಚಂದ ಇಟ್ಕೋಬೇಕಂತ ಹೇಳೋರ್ ರಗಡ್ ಮಂದಿ ಅದಾರ. ಮಕ ಹೆಂಗ್ ಚಂದ ಇಟ್ಕೋಬೇಕಂತ ಹೇಳೋರ್ ರಗಡ್ ಮಂದಿ ಅದಾರ. ನಿಮ್ಮ ದೇಹ ಹೆಂಗ್ ಚಂದ ಇಟ್ಕೋಬೇಕಂತ ಹೇಳೋರ್ ರಗಡ್ ಮಂದಿ ಅದಾರ. ಬ್ಯೂಟಿ ಪಾರ್ಲರ್ ಹೋದ್ರಿ ಅಂದ್ರೆ 3 ತಾಸಿನೊಳಗೆ 3000 ರೂಪಾಯಿ ರೊಕ್ಕ ತಗೊಂಡು 3 ತಾಸಟ್ಟೆ ಚಂದ ಮಾಡುವಾಗ ಮಾಡ್ತಾರೆ ನಿಮ್ಮನ್ನ. ಅವ್ರು 3 ತಾಸು ಚಂದ ಕಾಣ್ತಾರ, 4ನೇ ತಾಸಿಗೆ ಹೆಂಗ್ ಕಾಣ್ತಾರ ನಿಮ್ಗೆ ಗೊತ್ತೈತದ. ಆದ್ರ ಒಂದು ಕ್ಲಾಸ್ ರೂಮಿನೊಳಗ ಒಂದು ಪೀರಿಯಡ್ 45 ನಿಮಿಷ ಇರ್ತದ. ಬ್ಯೂಟಿ ಪಾರ್ಲರ್ ಒಳಗೆ ಹೋಗಿ ಕುಂತಾಗ ಬರೀ 3 ತಾಸು ಅಟ್ಟ ನಾವು ಚಂದ ಕಾಣ್ಬೋದು. 45 ನಿಮಿಷದ ಪೀರಿಯಡ್ನೊಳಗ ಒಂದು ವರ್ಷದೊಳಗ ನಿಮ್ಮನ್ನ ಬದುಕಿನೊಳಗ ಜಗತ್ತಿಗೆ ಚಂದ ಕಾಣೋ ಹಂಗ ಮಾಡಿದವ್ರು ಇಲ್ಲಿ ಕುಂತು ಶಿಕ್ಷಕರು ಅನ್ನುವಂಥದ್ದನ್ನ ನಾವೆಲ್ಲ ತಲೆಗಿಟ್ಕೋಬೇಕು. ಕೆಲವು ಮಂದಿ ಚಪ್ಪಾಳಿ ಹೊಡೆದಾಗ ಮಾಡ್ತೀವಿ, ಚಪ್ಪಾಳಿಗೆ GST ಐತೇನಪ್ಪ?
ಹೊಡಿಬೇಕಂದ್ರೆ ಒಂದು ಜೋರಾಗಿ ನಮ್ಮ ಮಂದಿ ಚಪ್ಪಾಳಿ ಹೊಡಿದು ಬಿಟ್ಟೈತಿ, ನಗುದು ಬಿಟ್ಟೈತಿ, ಒಟ್ಟ ಅಳುದು ಬಿಟ್ಟೈತಿ, ಒಟ್ಟ ಗಂಭೀರವಾಗಿ ಕುಂದ್ರ. ಎಲ್ಲಿ ಹೋದ್ರು ಗಂಟ ಮುಖ ಹಾಕೊಂಡ ಕುಂದ್ರದು. ಹಿಂಗ ಗಂಟ ಮಖ ಹಾಕೊಂಡು ಕುಂದ್ರವ್ರನ್ನ ಯಾವತ್ತು ಯಾರು ನೋಡಂಗಿಲ್ಲ. ತಲೆಯಾಗ ಇಟ್ಕೊಂಡ್ಬಿಟ್ರಿ ನೀವು. ಒಂದಿಷ್ಟು ಮಂದಿ ಇನ್ನೂ ಹಾಸ್ಪಿಟಲ್ ಪೇಷಂಟ್ ಮಾತಾಡ್ಸಕ್ ಹೋದಾಗ ಹೆಂಗ್ ಕುಂತಿರ್ತಾರ ಹಂಗ್ ಕುಂತಿರ್ತಾರ. ಹೌದಾ? ಇವ್ನು ನೋಡಿ ಅವ ಸತ್ತಿರ್ಬೇಕು, ಬೆಡ್ ಮೇಲೆ ಕುಂತಾವ. ಯಾಕೋ ಮಾರ ನೀ ಯಾಕೆ ಬಂದ್ ನನ್ನ ಮಾತಾಡ್ಸಕ್ ಅಂತ ತಿಳ್ಕೊಂಡು ನಕ್ಕೊಂತ ಗುರುಗಳಿಗೆ ಗುರುವಂದನ ಕಾರ್ಯಕ್ರಮ ನಡೆದಾಗ ನಕ್ಕೊಂತ ಚಪ್ಪಾಳಿ ಹೊಡ್ಕೊಂತ ಕೇಳುವಂತ ಅಭಿಪ್ರಾಯ. ಮತ್ತೊಂದು ಕಡೆ ಹೇಳ್ತಾರೆ ತರುಣ್ ಸಾಗರ್ಜಿ ಮಹಾರಾಜ್ ಅಂತ ತಿಳ್ಕೊಂಡು, ಅವರು ಜೈನ್ ಮುನಿಗಳು. ಅವ್ರಿಗೆ ಯಾರೋ ಕೇಳಿದ್ರು, ಸ್ವಾಮೀಜಿ ತುಮ್ಚ ಅಡ್ರೆಸ್ ಕುಟ ಹೈ ಅಂತ, ನಿಮ್ಮ ಅಡ್ರೆಸ್ ಎಲ್ಲಿ ಐತೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ನನಗೆ ಹಾಕೊಳಕ್ ಡ್ರೆಸ್ ಇಲ್ಲ, ಅಡ್ರೆಸ್ ಎಲ್ಲಿಂದ ಹೇಳಿ ಅಂದ್ರೆ ಅವ್ರು ಚಲೋ ಮಾತು ಹೇಳ್ಯಾರ. ಯಾರ ನಗಲಾರ್ದಂಗ್ ಕುಂತಾರಂದ್ರ ಇವತ್ತು ನಗುದಕ್ಕೆ ಎಷ್ಟು ದೊಡ್ಡ ಟ್ರೀಟ್ಮೆಂಟ್ ಐತಂದ್ರ ದೊಡ್ಡ ದೊಡ್ಡ ರೋಗಗಳಿಗೆ ಲಾಫಿಂಗ್ ಟ್ರೀಟ್ಮೆಂಟ್ ಅಂತ ಕೊಡಕತ್ತಾರ. ದೊಡ್ಡ ದೊಡ್ಡ ಹಾಸ್ಪಿಟಲ್ ಬರೇ ನಗಸೋದಪ್ಪ ಮಂದಿನ ನಗಿಸಿ ನಗಿಸಿ ನಗಸೋದ್ರಿಂದ ರೋಗ ಹೋಗೈತೆ ಅನ್ನೋದು ಗೊತ್ತಾದ್ರೆ ಮತ್ ನಗ್ಬೇಕು ಬೇಡ ಮಂದಿ, ನಗ್ಬೇಕು ಬೇಡ್ರಿ ಅಣ್ಣಾರ, ನಗ್ಬೇಕಲ್ಲ. ನಗುದ್ರಿಂದ ರೋಗ ಹೋಗೈತೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಬರೇ ನಕ್ರು ಎಷ್ಟು ಚಲೋ ಫೋಟೋ ಬರ್ತಾವ. ಈ ಬಾಳ ಮಂದಿ ನಗಸ್ಬೇಕಂದ್ರ ಅವ್ರ ಮುಂದೆ ಕ್ಯಾಮ್ರಾ ಹಿಡಿಬೇಕು ಮಂದಿ. ಕ್ಯಾಮ್ರಾ ಹಿಡಿದಾಗ ಅಟ್ಟ ಹಲ್ ಕಾಣಿಸೋ ಮಂದಿ ಹುಟ್ಟೈತಿ ಇತ್ತಿತ್ತ ನಿರ್ಮಾಣದಾಗ. ಇಲ್ಲ ಅಂತಂದ್ರೆ ಒಟ್ಟ ಗಂಟು ಮಕ್ಕ ಹಾಕೊಂಡ್ ಮನ್ಯಾಗ ಕುಂತಿರ್ತಾರ. ನಗಲಾರ್ದಂಗ ಯಾವರ ಮನ್ಯಾಗ ಕುಂತಾವ ಅಂದ್ರ ಮನ್ಯಾಗ ಕುಂತಿದ್ದು ಇವು ಬ್ಯಾರೆ ಅಲ್ಲ, ಸ್ಮಶಾನದಾಗ ಕುಂತಿದ್ದು ಅವು ಬ್ಯಾರೆ ಅಲ್ಲ ಅಂತ ತಿಳ್ಕೊಂಡು ತರುಣ್ ಸಾಗರ್ಜಿ ಮಹಾರಾಜ. ನಾ ನಗ ಅಂತ ಹೇಳಿದ್ರೆ ಚಪ್ಪಾಳಿ ಹೊಡಿತೀರಂದ್ರೆ ಹಣಿಯನ್ನು ಬಡ್ಕೋಬೇಕಾದಿತ್ತ ನಾವು. ಹಿಂಗ ನೋಡ್ರಿ, ನಾನಿಲ್ಲಿ ಹೇಳಬೇಕಾಗಿರುವಂತಹ ಪೂರ್ಣ ವಿಚಾರ ಅಂತಂದ್ರೆ ಬದುಕನ್ನ ತಿದ್ದಿರುವಂತಹ ಒಂದು ಅಪರೂಪದ ಗಳಿಗೆ ಇದು. ಸಶಕ್ತನನ್ನ ಅಶಕ್ತನಾಗಿರ್ತಕ್ಕಂಥ ಮನುಷ್ಯನನ್ನ ಸಶಕ್ತನಾಗಿ ಮಾಡುವಂತ ಒಂದು ದೊಡ್ಡ ತಾಕತ್ತು. ನಾವು ಬಿಂದುವಿನ ರೂಪದೊಳಗಿರ್ತಕ್ಕಂಥ ವ್ಯಕ್ತಿಗಳನ್ನ ಸಿಂಧುವಿನ ರೂಪಕ್ಕೆ ಏರಿಸುವಂತ ದೊಡ್ಡ ತಾಕತ್ತು ಯಾರ ಹತ್ರ ಇರ್ತದಂದ್ರೆ ಇಲ್ಲಿ ಕುಳಿತಿರ್ತಕ್ಕಂಥ ಶಿಕ್ಷಕರ ಹತ್ರ ಇರ್ತದ ಅನ್ನುವಂಥದ್ದನ್ನ ಪ್ರಾಂಜಲ ಮನುಷ್ಯನಿಂದ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಕಾರಣ ಏನು ಅಂತಂದ್ರೆ, ಒಂದು ಬಳ್ಳಿ ನೋಡ್ರಿ ನೀವು, ಒಂದು ಬಳ್ಳಿ ಒಳಗ ಹಲವಾರು ತರದ ಹೂಗಳಿರ್ತಾವ. ಆ ಬಳ್ಳಿ ಒಳಗ ಹಲವಾರು ತರದ ಹೂಗಳು ಇದ್ರೂ ಸಹಿತ ಹೂ ಎಲ್ಲೆಲ್ಲ ಹೋಗ್ತಾವ. ಯಾರ್ದೋ ದೇವ್ರ ನೆಲೆ ಮೇಲೆ ಹೋಗ್ತಾವ, ತಾಯಿಯವ್ರ ತಲೆ ಮೇಲೆ ಹೋಗ್ತಾವ, ಸತ್ತವ್ರ ಹೆಣದ ಮೇಲೆ ಹೋಗ್ತದ. ಆದ್ರೆ ಹೂ ಬೇಕಾದಲ್ಲಿ ಹೋಗಿ ಬರ್ತದ. ಆದ್ರ ಬಳ್ಳಿ ಮಾತ್ರ ಎಲ್ಲಿ ಕುಂತಿರ್ತೈತಿ ಅಲ್ಲೇ ಕುಂತಿರ್ತೈತಿ. ಇಲ್ಲಿ ಕುಂತಿರ್ತಕ್ಕಂಥ ಶಿಕ್ಷಕರು ಅನ್ನುವಂಥವ್ರು ಬಳ್ಳಿ ಇದ್ದಂಗ ಆ ಬಳ್ಳಿ ಒಳಗಿರ್ತಕ್ಕಂಥ ಹೂಗಳು 2000 ಸಾಲಿನೊಳಗೆ ಕುಂತಾವಲ್ಲ, ಇವೆಲ್ಲ ಬಳ್ಳಿಯ ಹೂಗಳು ಅನ್ನುವಂಥದ್ದನ್ನ ನಾವು ಅಭಿಮಾನದಿಂದ ಹೇಳ್ಕೊಳ್ಬೇಕಾಗ್ತದೆ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಜೀವನವನ್ನ ಕಲಿಸುವುದಕ್ಕಾಗಿ ಶಿಕ್ಷಕರ ಪಾತ್ರ ಬಹಳಷ್ಟು ದೊಡ್ಡದು ಈ ಜಗತ್ತಿನಾಗ. ಅವ್ರು ಇರ್ಲಿಲ್ಲ ಅಂತಂದ್ರೆ ನಮ್ಮನ್ನ ಚಂದ ಮಾಡೋರು ಯಾರು? ನಮ್ಮನ್ನ ಚಂದ ಮಾಡೋರು ಯಾರು? ಆಗಲೇ ಹೇಳ್ತಾ ಇದ್ರು, ಈ ಜಗತ್ತಿನೊಳಗೆ ಮಾಜಿ ಆಗಲಾರ್ದಂತಹ ವ್ಯಕ್ತಿಗಳು ಅಂತಂದ್ರೆ ದೇಶದ ಪ್ರಧಾನಮಂತ್ರಿ ಇದ್ರು ಸಹಿತ 5 ವರ್ಷ ಆದ ಮೇಲೆ ಅವ್ರು ಮಾಜಿ ಪ್ರಧಾನಮಂತ್ರಿನ ಹಾಕಾರ, ಮಾಜಿ ರಾಷ್ಟ್ರಪತಿನ ಹಾಕಾರ, ಮಾಜಿ ಮುಖ್ಯಮಂತ್ರಿನ ಹಾಕಾರ.
ಆದ್ರೆ 2000ನೇ ಇಸ್ವಿ ಒಳಗೆ ಕಲಿತಿರ್ತಕ್ಕಂಥ ನಿಮಗೂ ಇವತ್ತಿಗೂ ಇವರು ನಮ್ಮ ಗುರುಗಳು ಆಗ್ತಾರೆ ಹೊರತಾಗಿ ಇವ್ರು ಮಾಜಿ ಗುರುಗಳು ಆಗಂಗಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಷ್ಟು ಚಂದ ನಮ್ಮ ಜೀವನಕ್ಕೆ ಒಬ್ಬೊಬ್ಬ ವ್ಯಕ್ತಿಗಳು ಯಾಕೆ ಗುರುಗಳಿಗೆ ಇಷ್ಟಾಕೊಂಡ ದೊಡ್ಡ ಗೌರವ ಕೊಡಬೇಕು ಅಂತಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರಲಿ, ಅವರು ಎಷ್ಟೋ ತಮ್ಮ ತಮ್ಮ ತ್ಯಾಗಗಳನ್ನ ಮಾಡಿದ್ದಾರೆ ನಮ್ಮ ಸಲುವಾಗಿ. ನೀವು ಇವತ್ತು ಬಹಳ ಚಲೋ ಇದ್ರ ಪೊಸಿಷನ್ ಇರ್ಬೋದು, ಆದ್ರೆ ನಿಮಗೆ ಕಲಿಸೋ ಟೈಮ್ದೊಳಗೆ ಯಾರ್ಯಾರು ಎಂತೆಂಥವ್ರು ಹೆಂಗೆಂಗಿದ್ವೋ ಏನು ಸುದ್ದೋ ಗೊತ್ತಿಲ್ಲ. ಯಾಕಂದ್ರೆ ಬಹುತೇಕ ಸಣ್ಣ ವಯಸ್ಸಿನೊಳಗೆ ಈಗ ನೀವೆಲ್ಲರೂ ಭಾಳ ಚಲೋ ಆಗಿವಿ, ನಾವು ಭಾಳ ಚಲೋ ಆಗಿವಿ. ಆದ್ರೆ ಅವ್ರು ಎಲ್ಲರಿಗೂ ಗೊತ್ತೈತಿ ನೀವು ಯಾರ್ಯಾರು ಹೆಂಗೆಂಗಿದ್ರಿ ಅನ್ನೋದು ಅವ್ರೆಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಅಂತ ಟೈಮ್ ಒಬ್ಬ 10 ಸಲ ಹೇಳಿದ್ರು ತಿಳಿಲಾರ್ದಂತ ಟೈಮ್ದೊಳಗೆ 10 ಸಲ ತಿಳಿಸಿ ಹೇಳಿರ್ತಾರೆ ತಮಗೆ ಎಷ್ಟೋ.